ಉಫ್, ಇವೆ ಎರಡು ತೊಳೆದ್ಬಿಟ್ರೆ ಹೆಂಗೋ ಓ, ಅಪ್ಪ ಅವ್ವ ಏನ್ ಮಾಡ್ತಾರೋ ಅಂತವ ನೋಡ್ಕೊ ಬರ್ಬೇಕು. ಬಟ್ಟೆವೆ ಒಗೆದ್ಬಿಟ್ಟು ಜಲ್ದಿ ಹೋಗಿ ಬರ್ಬೇಕು.
ವಾವ್, ಎಷ್ಟು ಚೆನ್ನಾಗಿ ಪಾತ್ರೆ ತೊಳ್ದ ಇದ್ದೀ ತೊಳೆದಿದ್ದೀರಾ.
ಓ, ಅದೇ ಕೆಲ್ಸಕ್ಕಲ್ವ ಇರೋದು ನಾನು, ಅದೇ ಮಾಡ್ಬೇಕಲ್ವಾ?
ಓ ಸರಿ ಸರಿ, ಆ, ಆ, ಕೊಡಿ ನಂಗೂ ಸ್ವಲ್ಪ, ನಾನು ತೊಳಿತೀನಿ.
ಓ, ನೀವು ಪಾತ್ರೆ ತೊಳಿತೀರಾ? ಅದ್ಯಾಕೆ? ಅಯ್ಯೋ ಹೋಗಿ ನೀವು ಒಳಗೋಗಿ. ಅಲ್ಲ, ನೀವು ದೊಡ್ಡ ಶ್ರೀಮಂತರು ಯಜಮಾನ್ರ ಜೊತೆ ಬಂದಿರೋರು ಅನ್ಸುತ್ತೆ, ನೀವಿಲ್ಲಿ ಬಂದು ಪಾತ್ರೆ ತೊಳಿತೀರಾ?
ಇಂದ ಬಂದ್ರೇನು, ನಾನು ಕೆಲಸದವನೇ ಅಲ್ವಾ? ಆ, ಕೊಡಿ ಕೊಡಿ, ನಾನು ಸ್ವಲ್ಪ ಹೆಲ್ಪ್ ಮಾಡ್ತೀನಿ ನಿಮಗೆ.
ಅಯ್ಯೋ ಏನ್ ಮಾತಾಡ್ತಾ ಇದ್ದೀರಾ? ಹೋಗಿ ನೀವು, ಪರವಾಗಿಲ್ಲ, ನಾನು ತೊಳ್ಕೊತೀನಿ. ಎಲ್ಲ ಆಯ್ತು, ಬೇಡಾಯ್ತು ಅಷ್ಟೇ. ಅವೆಲ್ಲ ತೊಳೆದ್ರೆ ಎಲ್ಲ ಮುಗೀತು. ಆಮೇಲೆ ಅಮ್ಮೋರು ಯಾರಾದ್ರೂ ನೋಡಿದ್ರೆ ಬೈತಾರೆ ನನಗೆ. ನನಗೆ ಹೇಳಿದ್ದಾರೆ ಪಾತ್ರೆ ತೊಳೆಯೋದು, ಬಟ್ಟೆ ಒಗೆಯೋದು ಎಲ್ಲ ನನ್ನ ಕೆಲಸ. ಪಾಪ ನೀವ್ಯಾಕೆ ಸುಮ್ಮನೆ ತಲೆ ಇದು ಮಾಡ್ಕೋತೀರಾ? ಹೋಗಿ ನೀವು ಯಜಮಾನ್ರಿಗೆ ಏನು ಬೇಕು ಅದನ್ನ ಕೇಳೋಗಿ.
ಓ ಒಳ್ಳೆ ಕತೆ ಹೇಳ್ತಾ ಇದ್ದೀರಾ ನೋಡಿ. ನನಗೂ ನಿಮ್ಮ ಜೊತೆ ಕುತ್ಕೊಂಡು ಪಾತ್ರೆ ತೊಳಿ ಅಂತ ಹೇಳ್ಬಿಟ್ಟು ಶಿಕ್ಷೆ ಕೊಟ್ಟವ್ರೆ. ಹಂಗಾಗಿ ಯಾರು ಪಾತ್ರೆ ತೊಳಿತಾ ಇರೋದು ಅಂತ ಬರ ಬಂದೆ ನೋಡಕ್ಕೆ. ಆ, ಸರಿ ಆಯ್ತು, ಆ, ನೀವೇನು ತಲೆಗೆಡ್ಸ್ಕೊಬೇಡಿ, ನಿಮ್ಮನ್ನ ಯಾರು ಬೈಯಲ್ಲ. ಆ, ಸ್ವಲ್ಪ ಹೇಳಿ ಹೆಂಗ್ ಪಾತ್ರೆ ತೊಳೆಯೋದು ಅಂತ.
<laughs> ಅಯ್ಯೋ ಏನ್ ಮಾತಾಡ್ತಾ ಇದ್ದೀರಾ? ನಿಮಗೆ ಪಾತ್ರೆ ತೊಳೆಯಕ್ ಬರಲ್ವಾ? ಆ, ಒಳ್ಳೆ ಕತೆ ಆಯ್ತು. ಸುಮ್ಮನೆ ಹೋಗಿ ನೀವು ಸೈಡ್ಗೆ ಹೋಗಿ, ನಾನೆಲ್ಲ ತೊಳೆದಿಕ್ತೀನಿ. ಪಾತ್ರೆ ತೊಳೆಯಕ್ಕೆ ಬರಲ್ಲ ಅಂತೀರಾ, ಬಂದು ಇವಾಗ ಪಾತ್ರೆ ತೊಳಿತೀನಿ ಅಂತ ಬಂದಿದ್ದೀರಾ. ನಾನು ಯಜಮಾ ಅಮ್ಮೋರಿಗೇನೋ ಹೇಳ್ಕೊತೀನಿ, ಹೋಗಿ ಪಾಪ. ನಿಮಗೆ ಯಾಕೆ, ನೀವೆಲ್ಲ ಬೆಂಗಳೂರಲ್ಲಿ ಇದ್ದು ಬಂದವರು, ನಿಮಗೆ ಪಾತ್ರೆ ಎಲ್ಲ ತೊಳೆಯಕ್ಕೆ ಬರುತ್ತೋ ಬರಲ್ವೋ? ಹೋಗಿ.
ಆ, ಯಾಕ್ರಿ ಹಿಂಗ ಆಡ್ಕೊತಾ ಇದ್ದೀರಾ? ನನಗೂ ತೊಳೆಕ್ ಬರ್ತದ್ರಿ, ಪ್ಲೇಟು ಎಲ್ಲ ತೊಳ್ದಿದ್ದೀನಿ ಎಮರ್ಜೆನ್ಸಿಗೆ. ಆದ್ರೆ ಇಷ್ಟು ದೊಡ್ಡ ದೊಡ್ಡದೆಲ್ಲ ತೊಳ್ದಿಲ್ಲ, ಹಂಗಾಗಿ ಕೇಳ್ದೆ ಅಷ್ಟೇ. ಏನ್ ಅದ್ರೊಳಗೆ ಕುತ್ಕೊಂಡು ತೊಳಿಬೇಕಾ?
ಕುತ್ಕೊಂಡು ಸ್ನಾನ ಮಾಡ್ಬೇಕಾದ್ರೊಳಗೆ. <laughs> ಹೋಗಿ ಸರ್ ಹೋಗಿ, ಅಲ್ಲೇ ಕುತ್ಕೊ ಹೋಗಿ, ನಾನೆಲ್ಲ ತೊಳೆದಿಕ್ತೀನಿ. ಪಾಪ ನಿಮ್ಗೆ ಯಾಕೆ ತೊಂದರೆ?
ಉಫ್, ಸರಿ ಬಿಡಿ, ನೀವಂತೂ ತೊಳೆಕ್ ಹೆಂಗೆ ಅಂತ ಹೇಳ್ಕೊಡೋದಿಲ್ಲ ಏನೂ ಇಲ್ಲ. ನೋಡ್ಕೋತೀನಿ, ಇನ್ನೂ ಒಂದು ವಾರ ಇರ್ಬೇಕಲ್ವಾ ಮನೇಲಿ. ಆಮೇಲೆ ನಿಮ್ಮ ಮನೆ ನಿಮ್ಮ ಅಮ್ಮವರು ಅದೇನೇನು ಟಾರ್ಚರ್ ಕೊಡ್ತಾರೋ ಏನೋ.
ನಿಮಗೂ ಏನಾದರೂ ಹೇಳಿದ್ರಾ? ಬೇಜಾರು ಮಾಡ್ಕೋಬೇಡಿ. ಈ ಮನೆಯವರೆಲ್ಲ ಒಳ್ಳೆಯವರೇ, ಆದರೆ ಸ್ವಲ್ಪ ರೇಗಾಡ್ತಾರಷ್ಟೇ, ಕೋಪ ಜಾಸ್ತಿ. ಎಲ್ಲರೂ ತುಂಬ ಒಳ್ಳೆಯವರು.
ಓಹೋ, ನೋಡ್ದೆ ನೋಡ್ದೆ ಎಷ್ಟು ಒಳ್ಳೆಯವರು ಅಂತ.
ಏನು ಹಂಗೆ ಮಾತಾಡ್ತಾ ಇದ್ದೀರಾ? ಆ, ಎಲ್ಲರೂ ಒಳ್ಳೆಯವರೇ, ನೀವು ತಪ್ಪು ತಿಳ್ಕೊಂಡಿದ್ದೀರಾ ಅಷ್ಟೇ.
ಓ ಮಾಡ್ರಿ ಕೆಲ್ಸನ. ನಿಮ್ಮ ಹೆಸ್ರೇನು?
ಆ, ಲಕ್ಷ್ಮಿ.
ಲಕ್ಷ್ಮಿ ಅವರೇ, ಬಂದೊಂದು ದಿವಸಕ್ಕೆ ಗೊತ್ತಾಯ್ತು ಓ, ಹೆಂಗೆ ಎಲ್ಲಾರು ಅಂತ. ಅದು ಸರಿ, ಆ, ಪ್ರೀತಿ ಅವರು ಅಲ್ಲ, ಪ್ರೀತಿ ಅಂತೀನಿ, ಅವ್ರ ಹೆಸರೇನು? ಮೇಡಮ್ ಅವರ ಹೆಸರೇನು, ಹುಡುಗಿ ಹೆಸರು? ಓ
ಎಲ್ಲ ಕರಿಬೇಡಿ ಹುಡುಗಿ ಅಂತ, ಅವ್ರಿಗೆ ಕೋಪ ಬರುತ್ತೆ. ಅವ್ರ ಹೆಸರು ಗೀತಾ.
ತಾನೋ ಗೋತಾನೋ ಏನೋ ಪಾಪ ನಮ್ಮ ಯಜಮಾನ್ರು ಎಂಥ ಚಿನ್ನಂತ ಹುಡುಗಿ ಸಿಗ್ತಾಳೆ ಅಂತ ಪಾಪ ಬೆಂಗಳೂರಿಂದ ದೇಶ ದೇಶ ಸುತ್ಕೊಂಡು ಬಂದರು. ನೋಡಿದ್ರೆ ಇಲ್ಲಿ ಗೀತಾ ಎಲ್ಲ ಗೋತಾ ಆಗೈತೆ.
ನೀವು ಯಾಕೆ ಆ ಥರ ಮಾತಾಡ್ತಾ ಇದ್ದೀರಾ? ಎಲ್ಲರೂ ಹಂಗೆ ಇರಲ್ಲ ನೋಡಿ. ಮದುವೆ ಆದ್ಮೇಲೆ ಅವ್ರು ಸರಿ ಹೋಗ್ಬೋದು. ಏನೋ ಸ್ವಲ್ಪ ತುಂಬ ಮುದ್ದು ಮಾಡಿ ಬೆಳೆಸಿದಾರಲ್ವಾ ಯಜಮಾನ್ರು ಮತ್ತೆ ಅಮ್ಮೋರು, ಹಂಗಾಗಿ ಅವ್ರು ಹಂಗೆ ಆಡ್ತಾರೆ ಅಷ್ಟೇ. ಅದು ಬಿಟ್ಟರೆ ಗೀತಾ ಮೇಡಮ್ ತುಂಬ ಒಳ್ಳೆಯವರು.
ಓ, ನೀವ್ ಹೇಳೋ ಪ್ರಕಾರ ನೋಡಿದ್ರೆ ಮುದ್ದು ಮಾಡಿ ಬೆಳೆಸ್ದವ್ರಿಗೆಲ್ಲ ಸಿಕ್ಕಾಪಟ್ಟೆ ದುರಂಕಾರ ಅನ್ನಿ.
ಅದೆಲ್ಲ ನಂಗೆ ಗೊತ್ತಿಲ್ಲ. ಇವಾಗ ನಮಗೂ ನಿಮಗೂ ಯಾಕೆ ಟೆನ್ಷನ್ನು ಹೇಳಿ? ಆ, ಗಂಡಿಗೆ ಒಪ್ಪಿಗೆ ಆದರೆ ಮದುವೆ ಆಗಿ ಹೋಗ್ತಾರೆ, ಇಲ್ಲಾಂದ್ರೆ ಹಂಗೆ ಹೋಗ್ತಾರೆ. ನೀವು ಯಾಕೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೊತಾ ಇದ್ದೀರಾ? ಬಿಡಿ ಹೋಗ್ಲಿ.
ಏನ್ರಿ ಹಿಂಗಂದ್ಬಿಟ್ರಿ? ನನ್ ಗೆಳೆಯ ಅವನು, ಚಿಕ್ಕ ವಯಸ್ಸಿಂದ ಇಬ್ರು ಜೊತೆಲಿ ಬೆಳೆದವರು, ಓದ್ದವರು. ಅಂಥದ್ರಲ್ಲಿ ನನ್ಗೆ ಗೆಳೆಯಂಗೆ ಅಂತ ಹುಡುಗಿ ಸಿಕ್ಕರೆ ನಾನು ಸುಮ್ಮನೆ ಇರ್ಬೇಕಾ?
ಏನಂದ್ರಿ? ಚಿಕ್ಕ ವಯಸ್ಸಿಂದ ಇಬ್ರು ಜೊತೆಲೇ ಇದ್ರಾ?
ಮತ್ತೆ ಅದಕ್ಕಾಗಿ ತಾನೇ ನಿಮ್ಮ ಹತ್ರ ವಿಚಾರಿಸ್ಕೋತಾ ಇರೋದು.
ಅಯ್ಯೋ ಹೌದಾ? ಆ, ಸರಿ, ನಾ ತಪ್ಪಾಯ್ತು, ಏನಾದ್ರು ತಪ್ಪು ಮಾಡ್ತಾ ಇದ್ರೆ ಕ್ಷಮಿಸಿ. ಅಂದಂಗೆ ಆ, ಆ ಯಜಮಾನ್ರ ಹೆಂಗೆ?
ಅಂದ್ರು ಅಂದ್ರೆ ಓ ರಾಹುಲಾ?
ಹೆಸರಿಡ್ದೆಲ್ಲ ಕರಿತೀರಾ?
ಯಾಕೆ ಹೆಸರು ಕರಿಬಾರ್ದು ಅಂತ ಏನಾದ್ರು ರೂಲ್ಸ್ ಐತಾ?
ಆ ಥರ ಏನಿಲ್ಲ. ಆ, ಅಂದ್ರೆ ಈ ಮನೇಲಿ ಸ್ವಲ್ಪ ಕೆಲಸದವ್ರು ಅಂದ್ರೆ ಹಂಗೆ ಹೆಸರೆಲ್ಲ ಇರ್ತ ಕರಿಯ ಕರಿಯಂಗಿಲ್ಲ. ನೀವು ಕರಿತಾ ಇದ್ದೀರಲ್ವಾ, ಅದಕ್ಕೆ ಕೇಳಿದೆ ಅಷ್ಟೇ. ನೀವಿಬ್ರು ಸ್ನೇಹಿತರು ಅಂದ್ರೆ ತುಂಬ ಒಳ್ಳೆಯ, ಯಾವಾಗಲೂ ಜೊತೆಲೇ ಇರ್ತೀರ ಅನ್ಸುತ್ತಲ್ವಾ? ಅಂದಂಗೆ ಅದೇ ನಿಮ್ಮ ಯಜಮಾನ್ರು ಹೆಂಗೆ, ಕೆಟ್ಟ ಅಭ್ಯಾಸ ಎಲ್ಲ ಇಲ್ಲ ಅಲ್ವಾ? ಯಾಕಂದ್ರೆ ಮುಂದೆ ನಮ್ಮ ಅಮ್ಮವ್ರಿಗೆ ಕಷ್ಟ ಆಗ್ಬಾರ್ದಲ್ವಾ ನಮ್ಮ ಮೇಡಮ್ಗೆ, ಹಂಗಾಗಿ ಕೇಳಿದೆ.
ಓ ನಿಮ್ ಗೀತಾ ಗೊತ್ತಾ ಮೇಡಮ್ಗೆ? ರೀ ತೊಳಿರಿ ಪಾತ್ರೆನಾ. ಓ ನನ್ನ ಹುಡುಗ ಎಷ್ಟು ಒಳ್ಳೆಯವ್ರು ಗೊತ್ತಾ? ಇವಾಗ ನಾನು ಒಳ್ಳೆಯವ್ರ ಥರ ಕಾಣಲ್ವಾ ನಿಮ್ಗೆ?
ನೀವೇನೋ ಕಾಣ್ತೀರಾ, ಅವ್ರ ಹೆಂಗೆ ಅಂತ ನನಗೆ ಗೊತ್ತಾಗ್ಬೇಕು.
ನೋಡಿ, ನಾನು ಹೆಂಗೋ ಅವನು ಹಂಗೆ, ಅರ್ಥ ಮಾಡ್ಕೊಳ್ಳಿ ಆಯ್ತಾ?
ಓ ಹೌದಾ? ಹಂಗಂದ್ರೆ ಅವ್ರು ಯಾವ ಕೆಟ್ಟ ಅಭ್ಯಾಸನೂ ಇಲ್ವಾ?
ಇಲ್ಲ ಕಣ್ರಿ, ಹೇಳ್ತಾ ಇಲ್ವಾ?
ಸರಿ ಸರಿ ಆಯಿತು. ಅದಾದ್ಮೇಲೆ ಆ, ಇವಾಗ ಬ- ಪೇಟೆಲ್ಲೆಲ್ಲ ಬೇರೆ ಹುಡುಗಿನ ಇಷ್ಟಪಡೋದು ಅದೆಲ್ಲ ಇರುತ್ತಲ್ವಾ, ಆ ಥರನೂ ಏನಿಲ್ಲ ಅಲ್ವಾ ಅವರು?
ಇಲ್ಲ ಕಣ್ರಿ, ನಮ್ಮ ಹುಡ್ಗ ಅಪ್ಪಟ ಬಂಗಾರ, ಸರಿನಾ? ಆ, ಇನ್ನ ನಿಮ್ ಗೀತಾ ಗೊತ್ತಾರೆ ಹೆಂಗೆಂಗೋ ಆಡ್ತವ್ರೆ, ಅವ್ರನ್ನ ಅರ್ಥ ಮಾಡ್ಕೊಳ್ಳೋದೇ ಕಷ್ಟ ಆಗ್ಬಿಟ್ಟೈತೆ.
ಒಳ್ಳೆಯವರೇ ರೀ ಅವರು, ತುಂಬ ಒಳ್ಳೆಯವರೇ ಗೊತ್ತಾ? ನಿಮ್ಮ ಹೆಸರೇನು?
ಹೆಸ್ರು ಸುಭಾಷ್.
ಸುಭಾಷ್ ಅವರೇ, ನೋಡಿ ನಮ್ಮ ಗೀತಾ ಮೇಡಮು ತುಂಬ ಒಳ್ಳೆಯವರು, ಅವ್ರ ಮನಸ್ಸಿಂದ ಒಳ್ಳೆಯವರು ಗೊತ್ತಾ? ಬಾಯಲ್ಲಿ ಸ್ವಲ್ಪ ಹೆಂಗೆಂಗೋ ಆಡ್ತಾರೆ, ಹಂಗಂತ ಅಂದ್ಬಿಟ್ಟು ಮದುವೆ ಆಗೋ ಹುಡುಗನ ಜೊತೆ ಹಂಗೆ ಆಡ್ತಾರೆ ಅಂತ ಏನಿಲ್ವಲ್ಲ?
ನೋಡಿ, ನಮ್ಮ ಮದ್ವೆ ಆಗೋ ಹುಡುಗಂಗೆ ಒಂದೊಳ್ಳೆ ಹುಡುಗಿ ಬೇಕು. ಅವ್ನು ಎಷ್ಟೇ ಬಡವರಾದ್ರೂ ಪಡ್ವ ಪರವಾಗಿಲ್ಲ, ಆ, ಶ್ರೀಮಂತರೇ ಬೇಕು ಅಂತ ಏನಿಲ್ಲ. ಅವನು ಚಿಕ್ಕ ವಯಸ್ಸಿಂದಲೂ ಪ್ರೀತಿ ನೋಡದೆ ಬೆಳೆದಿರೋನು ಗೊತ್ತಾ? ಅಪ್ಪ ಅಮ್ಮ ಎಲ್ಲ ಚಿಕ್ಕ ವಯಸ್ಸಲ್ಲೇ ತೀರೋ ತೀರ್ಕೊಬಿಟ್ರು, ಸರಿನಾ? ಹಂಗಾಗಿ.
ಹೌದಾ, ಪಾಪ.
ರೀ ಲಕ್ಷ್ಮಿ ಅವರೇ, ಅವ್ನು ತುಂಬ ನೋವಲ್ಲಿ ಬೆಳೆದಿದ್ದಾನೆ ಚಿಕ್ಕ ವಯಸ್ಸಿಂದನೂ, ಹಂಗಾಗಿ ಅಷ್ಟೇ. ನಮ್ಮಪ್ಪ ಇದ್ದಾರೆ ಗೊತ್ತಾ, ನಮ್ಮಪ್ಪ ನಾನು ಅವನು ಎಲ್ಲ ಜೊತೆಲೇ ಬೆಳೆದಿದ್ದು. ನಮ್ಮಪ್ಪ ಅವನು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಆ, ಅಂದ್ರೆ ನಾವು ಯಾವತ್ತೂ ಅವ್ರ ಮನೆ ಕೆಲಸದವ್ರೆ, ಬಟ್ ಆದರೂ ಚೆನ್ನಾಗಿ ನೋಡ್ಕೊಂಡ್ರು ಗೊತ್ತಾ?
ಇಡೀ ಕಷ್ಟ ಕಾಲದಲ್ಲಿ ನೀವಾದ್ರೂ ಅವ್ರ ಜೊತೆ ಇದ್ರಲ್ಲ, ಅದೇ ಖುಷಿ ಪಾಪಚಿ.
ಹ್ಞೂ ಹೌದು, ಹಂಗಾಗಿ ಇವಾಗ ಒಳ್ಳೆ ಹುಡುಗಿನ ಮದುವೆ ಆದರೆ ಅವನು ಜೀವನದಲ್ಲಿ ಸೆಟ್ಲ್ ಆಗ್ತಾನಲ್ವಾ? ಒಳ್ಳೆ ಹುಡುಗಿ ಸಿಕ್ಲು, ಅವಳಿಗೆ ಯಾವ ದುರಾಸೆನೂ ಇರಬಾರ್ದು, ಹಣ ಆಸ್ತಿ ಐತೆ ಅಂತ ಆ ಥರ ಹುಡುಗಿನ ಹುಡುಕ್ತಾನವನು.
ಹಂಗಾ, ಸರಿ ಸರಿ ಆಯಿತು. ನಮ್ಮ ಮೇಡಮು ತುಂಬ ಒಳ್ಳೆಯವರು, ಅವ್ರನ್ನ ಅವ್ರ ಮದುವೆ ಆಗ್ಬೋದು ಅಂತ ನನಗೂ ಅನಿಸುತ್ತೆ, ಗೊತ್ತಿಲ್ಲ ಬಿಡಿ. ನಾನು ನೀವು ಯಾಕೆ ಇಷ್ಟು ತಲೆ ಕೆಡಿಸ್ಕೋಬೇಕು? ಮದುವೆ ಆಗೋರು ಅವರಿಬ್ರು, ಅವರಿಬ್ರು ನಿಮ್ಮ ಸರ್ಗೆ ಇಷ್ಟ ಆದರೆ ಅವ್ರ ಮದುವೆ ಆಗಲಿ, ಇಲ್ಲ ಅಂದರೆ ಇಲ್ಲ. ನಿಮ್ಗೇನು ಅನ್ಸುತ್ತೆ ನಮ್ಮ ಮೇಡಮ್ ಬಗ್ಗೆ?
ನನ್ಗ ನಾನೇ ಹೇಳ್ಬಿಡ್ತೀನಿ ನನ್ನ ಗೆಳೆಯಂಗೆ, ದಯಮಾಡಿ ನಡಿಯಪ್ಪ ಹೋಗೋಣ ಬೆಂಗಳೂರಿಗೆ, ಈ ಹುಡುಗಿನೂ ಬೇಡ ಯಾರು ಬೇಡ ಅವ್ರ ಮನೆಯವರು ಬೇಡ ಅಂತ.
ತಪ್ಪಲ್ವಾ ಈ ಥರ ಎಲ್ಲ ಮಾತಾಡೋದು?
ಏಯ್, ಎಷ್ಟ್ಲ ಎಷ್ಟ್ಲ ದುರಂಕಾರ ನಿಂಗೆ?
ಅಮ್ಮೋರೆ ಅಮ್ಮೋರೆ, ಅವರು ಅವ್ರಿಗೇನು ಗೊತ್ತಾಗಲ್ಲ ಅಮ್ಮೋರೆ, ಏನೇನೋ ಮಾತಾಡ್ತಾರೆ, ಅದನ್ನೆಲ್ಲ ಏನು ತಲೆ ಕೆಡ್ಸ್ಕೊಬೇಡಿ. ಅವ್ರು ಆಗಿದ್ದ ತಮಾಷೆ ಮಾಡ್ತಿದ್ರೆ ಅಷ್ಟೇಯ.
ನೀನ್ ಯಾವಳೆ ಯಾವಳೆ ನೀನ್ ಹೇಳಕ್ಕೆ? ನೋಡು, ನಿನಗೆ ದುರಾಂಕಾರ ಜಾಸ್ತಿ ಆಗೈತಾ? ನಮ್ಮ ಮನೆ ಸಂಬಳ ಜಾಸ್ತಿ ಆಗಿರ್ಬೇಕು ಹತ್ತು ಸಾವಿರ, ಅದಕ್ಕೆ ಹಿಂಗೆಲ್ಲ ಮಾತಾಡ್ತಿದ್ಯಾ? ಆ ಥು, ನಿನ್ ಜನ್ಮಕ್ಕಷ್ಟು ಬೆಂಕಿ ಹಾಕ. ಅಲ್ಲ, ಕೆಲಸ ಮಾಡಿದ್ರೆ ಅವ್ರ ಕೂಟೆ ಮಾತಾಡ್ಕೊಂಡು ನಿಂತೋಳೆ ಬಿಂಕ ಮಾಡ್ಕೊಂಡು, ನಾಚಿಕೆ ಆಗಿಲ್ವಾ ನಿನ್ ಜನ್ಮಕ್ಕೆ?
ಅಯ್ಯೋ ಅಮ್ಮ, ಅದೇನು ಆ ಥರ ಎಲ್ಲ ಮಾತಾಡ್ತಾ ಇದ್ದೀರಾ ನೀವು? ಅಲ್ಲ, ಹೆಣ್ಮಕ್ಳಿಗೆ ಸ್ವಲ್ಪ ಗೌರವ ಕೊಟ್ಟು ಮಾತಾಡಿ. ಆ ಹುಡುಗಿ ಪಾಪ ಏನು ಮಾಡ್ತು? ಏನೋ ಮಾತಾಡ್ತಿತ್ತಪ್ಪ, ಅದ್ರಲ್ಲೇನು ತಪ್ಪು?
ಸುಮ್ಮನಿರಿ, ಮಾತಾಡಬೇಡಿ.
ಯಾವನ್ಲ ನೀನ್ ಯಾವನ್ಲ ಏಳಕ್ಕೆ? ನನ್ನ ಇಷ್ಟ, ನಾನು ಏನಾರ ಮಾಡ್ಕೊತೀನಿ. ನೀನ್ ಯಾವನ್ ಕೇಳಕ್ಕೆ ಏಳಕ್ಕೆ? ಮುಚ್ಕೊಂಡಿದ್ದು ಎಷ್ಟೈತೆ ಅಷ್ಟು ನೋಡ್ಕೋಬೇಕು. ಏನು ಹುಡುಗಿ ಸಿಕ್ಬಿಟ್ಟು ಮಾತಾಡಕ್ಕೆ ಅಂತ ಮಾತಾಡ್ಕೊಂಡು ನಿಂತಿದ್ದಾರೆ ಇವಳ ಹತ್ರ. ಇವ್ ಕೆಲ್ಸದವಳ ಹತ್ರ.
ಏನು ಏನು ಈ ಥರ ಮಾತಾಡ್ತಾ ಇದ್ದೀರಾ? ಸ್ವಲ್ಪ ಮರ್ಯಾದೆ ಕೊಟ್ಟು ಮರ್ಯಾದೆ ತಗೊಳಕ್ ಕಲ್ತ್ಕೊಳ್ಳಿ ನೀವು. ಏನು ಕೆಲಸದವಳು ಗಿಲ್ಸದವಳು ಅಂತ ಆ ಥರ ಮಾತಾಡ್ತಾ ಇದ್ದೀರಾ ಪಾಪ ಹುಡುಗಿನ? ಹುಡುಗಿ ಏನು ಮಾಡ್ತೀವಾಗ?
ಚಲೋ, ಸುಮ್ಮನಿರಿ, ಯಾಕೆ ಇಷ್ಟೆಲ್ಲ ಮಾತಾಡ್ತಾ ಇದ್ದೀರಾ? ಇವ್ರು ನನಗೇನು ಬೈಸ್ಕೊಳ್ಳೋದೇನು ಹೊಸ್ತಲ್ಲ, ಯಾವಾಗಲೂ ಬೈತಾರೆ, ಅದ್ರಲ್ಲಿ ಏನಿದೆ? ಅವ್ರ ಮನೆ ಕೆಲ್ಸಕ್ಕಿದ್ದೀವಿ ಅಂದಮೇಲೆ ಬೈಸ್ಕೊಳ್ಳೇಬೇಕಾಗುತ್ತೆ. ಸುಮ್ಮನಿರಿ ಸುಭಾಷ್ ಅವರೇ, ನೀವು ಮಾತಾಡಬೇಡಿ.
ಲೇ ನಡಿಲ ನಡಿಲ ನೀನು ನಡಿ. ಅಲ್ಲಿ ವಾಲ್ತವ ಬದುಕ್ ನೋಡಿ ನಡಿ ನೀನು. ನಿನಗೆ ವಾಲ್ತ ಬದುಕ್ ಮುಳ್ಸ ಮೈ ಮುರಿಯಾಗ ಬದುಕ್ ಕೊಟ್ರೆ ನಿಂಗೆ ಬುದ್ಧಿ ಕಲಿಯೋದು. ಅಲ್ಲೇ ಹೆಂಗ್ ವಯಸ್ಕೊಂಡ್ ಬಂದವ ನೋಡು. ಹುಡುಗಿ ಕುಟೆ ಮಾತಾಡಿ ಒಂದ್ ಗಂಟೆ ಅರ್ಧ ಗಂಟೆ ಮಾತಾಡಿಲ್ಲ. ಆಲೇ ಹುಡುಗಿ ವಯಸ್ಕೊಂಡ್ ಬರ್ತಿದ್ದಿಲ್ಲ ನೀನು. ಅಂತ ನನ್ ಮಗ ಇರ್ಬೇಕು.
ಅವರೇ, ಇನ್ನೇನು ಮಾತಾಡಬೇಡಿ, ದಯಮಾಡಿ ಹೋಗಿ. ಸೊ ಪಾಪ ನಿಮಗೆ ಬೆಂಗಳೂರಲ್ಲಿ ಬೆಳೆದವರು, ನಿಮಗೆಲ್ಲ ಹೊಲದ ಕೆಲಸ ಎಲ್ಲ ಬರುತ್ತಾ? ಹಾಂ ನೋಡಿ, ಅವ್ರು ಸುಮ್ಮನೆ ಶಿಕ್ಷೆ ಕೊಡ್ತಾರೆ, ಅವೆಲ್ಲ ಅನುಭವಿಸ್ಬೇಕಾ ನೀವು? ಹೋಗಿ ಸುಭಾಷ್ ಅವರೇ, ಪ್ಲೀಸ್ ಹೋಗಿ ನೀವು ಆ ಕಡೆಗೆ. ಅವರೇ, ಏನು ಅನ್ಕೋಬೇಡಿ, ಅವ್ರು ಸುಮ್ಮನೆ ಮಾತಾಡ್ತಿದ್ರು ಅಷ್ಟೇಯಾ.
ನಾ ಇಲ್ಲಿ ಪಾತ್ರೆ ತೊಳಿ ಹೋಗ್ಲಾ ಅಂತ ಕಳಿಸಿದ್ದು, ನಿನ್ ಜೊತೆ ನ್ಯಾತ ಆಡ್ಕೊಂಡು ನಿಂತ್ಕೊಳಕ್ಕಲ್ಲ. ನಿನಗೆ ಮಾನ ಬರ್ವದಿ ಇಲ್ವೇನೆ? ಥೂ, ನಾಚಿಕೆ ಟೆಂಡೆ. ಅಲ್ಲೇ ಯಾವ ಹುಡುಗರು ಬಂದಾಗ ಮಾತಾಡ್ಕೊಂಡು ನಿಂತ್ಕತಿಯಲ್ಲ, ಇವನು ಅನ್ಸಕ್ಕಿಲ್ವ ನಿನ್ ಜನ್ಮಕ್ಕೆ? ಥೂ, ನಾಚಿಕೆ.
ಅಮ್ಮೋರೆ, ಯಾಕಮ್ಮೋರೆ, ಯಾಕೆ ಈ ಥರ ಎಲ್ಲ ಮಾತಾಡ್ತಾ ಇದ್ದೀರಾ? ನನಗೆ ಆ ಥರ ಎಲ್ಲ ಏನೂ ಇರಲಿಲ್ಲ ಅಮ್ಮೋರೆ, ತಪ್ಪು ತಿಳ್ಕೊಂಡಿದ್ದೀರಾ ಅಮ್ಮೋರೆ, ನಾನಂಥ ಹುಡುಗಿ ಅಲ್ಲ.
ಅಯ್ಯೋ, ಖಂಡಿತ ತಿಳ್ಕೊಂಡ್ ತಗೋ ನೀನ್ ಎಂತವಳು ಅಂತ. ಥೂ, ಜನ್ಮ ಇವ್ರದೆಲ್ಲ. ಅಯ್ಯಯ್ಯಯ್ಯ, ನಾಚಿಕೆ ಆಗ್ಬೇಕು ಜನ್ಮಕ್ಕೆ. ಥೂ.
ಅಮ್ಮೋರು ತಪ್ಪು ತಿಳ್ಕೊಂಡ್ರು ನನ್ನ ಬಗ್ಗೆ.
ಲಕ್ಷ್ಮಿ ಅವರೇ, ಲಕ್ಷ್ಮಿ ಅವರೇ,
ನೀವು ಯಾಕೆ ಮತ್ತೆ ಬಂದಿದ್ದೀರಾ? ಹೋಗಿ.
ರಿಯಲಿ ಸಾರಿ ಲಕ್ಷ್ಮಿ ಅವರೇ, ನನ್ನಿಂದ ನೀವು ಬೈಸ್ಕೊಳ್ಳೋಂಗಾಯ್ತು. ಯಾವ ಹೆಣ್ಮಕ್ಳಿಗಾದ್ರೂ ಹಿಂಗೆಲ್ಲ ಬೈದರೆ ತುಂಬ ಬೇಜಾರಾಗುತ್ತೆ ಅಂತ ನನಗೂ ಅರ್ಥ ಆಗುತ್ತೆ. ದಯಮಾಡಿ ಕ್ಷಮಿಸಿ ಲಕ್ಷ್ಮಿ ಅವರೇ, ನನ್ನಿಂದ ನೀವು ಬೈಸ್ಕೊಂಡ್ರಿ.
ಅಯ್ಯೋ, ಇದ್ಯಾಕೆ ಈ ಥರ ಎಲ್ಲ ಮಾತಾಡ್ತಾ ಇದ್ದೀರಾ? ಅದೆಲ್ಲ ನಾನು ಹಣೆ ಬರ ಬಿಡಿ, ನೀವು ಯಾಕೆ ಪಾಪ ತಲೆ ಕೆಡ್ಸ್ಕೊತೀರಾ? ಹೋಗಿ, ನನ್ನ ಜೊತೆ ಇದ್ದರೆ ನೀವು ಮತ್ತೆ ನೀವು ಬೈಸ್ಕೊತೀರಾ. ಸರಿ, ನೀವು ಹೋಗಿ ಇಲ್ಲಿಂದ. ನನ್ನ ಇನ್ನೊಂದೆರಡು ಪಾತ್ರೆ ಇದೆ, ಅದನ್ನು ತೊಳೆದ್ಬಿಟ್ಟು ನಾನು ಬೇರೆ ಕೆಲಸ ನೋಡ್ಕೋಬೇಕು, ನೀವು ಹೋಗಿ.
ಸ- ಸರಿ, ಮತ್ತೆ ಸಾರಿ, ನನ್ನಿಂದ ಪಾಪ ಬೈಸ್ಕೊಂಡ್ರಿ.
ಮುಂದುವರಿಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.